ಹಾಸ್ಪಿಟಲ್ ಬೇರೆ ಹೋಗ್ಬೇಕು.
ಎಲ್ಲ ಜಾಸ್ತಿ ಇರೋದಲ್ಲ.
ಅದು
ಸೀರೆ ತರ್ಸು, ಸೀರೆ ತರ್ಸು, ಸೀರೆ ತರ್ಸು.
ರೇಷ್ಮಮ್ಮ ನಿಗಮ ಮಂಡಳಿ ಅಧ್ಯಕ್ಷರು ಮಾಡ್ರಿ ಸಾಕ.
ಆಗ್ತಣ, ಎಲ್ಲರಿಗೂ ಇದೆ, ಏನು ಅಡ್ಡಿ ಇಲ್ಲ.
ಬನ್ನಿ.
ಮುಗಿದ್ವಿ. ಏನು ಪ್ರಾಬ್ಲಮ್? ಅಣ್ಣ, ಈ ಕಡೆ ನೋಡಿ.
ಬನ್ನಿ ಬನ್ನಿ ಅಕ್ಕ, ಇಸ್ಕೊಂಬರ್ರಿ, ಇಸ್ಕೊಂಬನ್ನಿ ಅಕ್ಕ.
ಇಂದಿರಾ ಗಾಂಧಿ ಜಮೀನ್ ಕೊಡದಿದ್ರೆ ಜಮೀನು ಇರ್ತಿರ್ಲಿಲ್ಲ ಎಷ್ಟೋ ಜನಕ್ಕೆ. ಇಂದಿರಾ ಗಾಂಧಿ ಕಾಂಗ್ರೆಸ್.
ಶಿವಣ್ಣ.
ಅಕ್ಕ, ಕುತ್ಕೊಳ್ರಿ, ಇಸ್ಕೊಳ್ರಿ. ಬರ್ರಿ ಅಕ್ಕ, ಕುತ್ಕೊಳ್ರಿ ಅಕ್ಕ, ಎಲ್ಲ ಇಸ್ಕೊಳ್ರಿ, ಕುತ್ಕೊಳ್ರಿ ಹೇಳ್ತೇನೆ. ಅಕ್ಕ, ಹಂಗಾಸಿ ಬರ್ರಕ್ಕ. ಬನ್ನಿ ಬನ್ನಿ ಅಕ್ಕ, ಬನ್ನಿ ಬನ್ನಿ ಬನ್ನಿ.
ಅವ್ರು ಯಾವ ರೀತಿಯಲ್ಲಿ ಕೆಲಸ ಮಾಡಿದ್ರು, ಈಗ ಯಾವ ಸಾಮಾಜಿಕ ಒಂದು ಏನು ನ್ಯಾಯವನ್ನು ಕೊಡಿಸೋದಕ್ಕೋಸ್ಕರ ಅವರಿಗೆ ಮಂತ್ರಿ ಪದವಿ ಸಿಗಲಿಲ್ಲ ಅನ್ನೋದೊಂದು ಬಿಟ್ರೆ, ಮುಂದಿನ ಏನು ರೀಶಫಲ್ ಅಂತ ಏನ್ ಮಾಡ್ತಾರೆ, ಅವಾಗ ಸನ್ಮಾನ್ಯ ಜಯಚಂದ್ರ ಅವರಿಗೆ ಮೊದಲನೇ ಪಟ್ಟಿಯಲ್ಲಿ ಮೊದಲನೇ ಹೆಸರು ಇದೆ ಅನ್ನುವ ಒಂದು ಭರವಸೆ ನನಗಿದೆ. ಯಾಕೆಂತಂದ್ರೆ ನಾನು ಇದನ್ನು ಬಹಳ ಒಂದು ಗಟ್ಟಿಯಾಗಿ ಹೇಳ್ಬೇಕಾಗ್ತದೆ. ಯಾಕೆಂತಂದ್ರೆ ಈ ರೀತಿಯಾದಂತ ಹಿರಿಮೆ ಉಳ್ಳಂತ ನಾಯಕ ನಮ್ಮ ನಮ್ಮ ನಿಮ್ಮೆಲ್ಲರ ಈ ಕ್ಷೇತ್ರದ ಮಗ ಜಯಚಂದ್ರ ಅಂತವರಿಗೆ ಕೊಡ್ಬೇಕು ಅನ್ನೋದು ನಮ್ಮ ಯುವಕರ ವಾದ. ಆದ್ರಿಂದ ಮುಂದಿನ ದಿನಗಳಲ್ಲಿ ಅವರು ಕಂಡಂತ ಕನಸು, ನಾವು ಇದು ಯಾವ ಸ್ವಾರ್ಥಕ್ಕಲ್ಲ, ರಾಜಕಾರಣಕ್ಕಲ್ಲ. ನಮ್ಮ ಸ್ನೇಹಿತರಲ್ಲಿ ಹೇಳ್ತಿದ್ರು, ಅವ್ರು ಯಾವತ್ತೂ ಕೂಡ ರಾಜಕಾರಣ ಮಾಡ್ಲಿಲ್ಲ.
ಅವರು ರಾಜಕಾರಣ ಮಾಡಿದಿದ್ರೆ ಇವತ್ತು ಮೂರನೇ ಬಾರಿ ಮುಖ್ಯಮಂತ್ರಿಗಳಾಗಿರ್ತಿದ್ರು. ಅವರು ಯಾವುದೇ ಪಕ್ಷ ತ್ಯಾಗ ಪಕ್ಷವನ್ನ ಬಿಟ್ಟು ಮತ್ತೊಂದು ಕಡೆ ಹೋಗ್ಲಿಲ್ಲ. ಅವ್ರು ಇದ್ದಿದ್ರಲ್ಲಿ ಗೆಲುವು ಸೋಲು ಅಂತ ಹೇಳಿ ಒಂದೇ ಪಕ್ಷದಲ್ಲಿ ಇದ್ಕೊಂಡು ಗೌರವವನ್ನ ಕಾಪಾಡಿಕೊಂಡು ಈ ನಮ್ಮ ಭಾಗದಲ್ಲಿ ಕೆಲಸವನ್ನ ಮಾಡಿದ್ರು ಬಿಟ್ರೆ, ಸೇವೆಯನ್ನು ಮಾಡಿದ್ ಬಿಟ್ರೆ, ಅದಕ್ಕೆಲ್ಲ ನೀವು ಅವರನ್ನ ನೀವು ಪೋಷಿಸಿ, ನೀವು ಅವರಿಗೆ ಆಶೀರ್ವದಿಸಿ ಬೆಳೆಸಿದ್ದೀರಿ. ಈಗ ಹೇಮಾವತಿ ನೋಡಿ, ಅದು ಒಂದು ಮಹಿಳೆಯ ಹೆಸರು. ಹೇಮಾವತಿ ಅಂದ್ರೆ ಅವ್ರಿಗೆ ಪ್ರಾಣ, ಆಮೇಲೆ ಹೆಣ್ಣು ಮಕ್ಕಳು ಅಂದ್ರೆ ಅವರಿಗೆ ಪ್ರಾಣ. ಆದ್ರಿಂದ ಹೇಮಾವತಿಯನ್ನ ಇಲ್ಲಿವರೆಗೆ ತಂದಂತ ಭಗೀರಥ ನಮ್ಮ ತಂದೆಯವರು ಸನ್ಮಾನ್ಯ ಜಯಚಂದ್ರ ಅವರು, ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ನಾಯಕ. ಇವತ್ತಿನ ದಿನ ಅವರ ಜನ್ಮ ದಿನದಂದು ನಾವೆಲ್ಲ ಸಂತೋಷದಿಂದ ಒಂದ್ ಸ್ವಲ್ಪ ಸ್ವೀಟ್ಸ್ ತಿಂದು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ, ಇದೊಂದು ಸಾಂಕೇತಿಕವಾಗಿ ದಯಮಾಡಿ ಅದನ್ನ ಅದೇ ಗೌರವಪೂರ್ವಕವಾಗಿ ಅದನ್ನ ಪಡೆದು ನಿಮ್ಮ ಸಹೋದರ ಜಯಚಂದ್ರ ಅವರ ಕಡೆಯಿಂದ ಒಂದು ಕಾಣಿಕೆ ಬಂದಿದೆ ಅಂತ ಹೇಳಿ ತಾವೆಲ್ಲ ತಿಳ್ಕೊಂಡು ತಾವೆಲ್ಲ ಸಂತೋಷವಾಗಿ ನಿಮ್ಮ ಕೆಲಸಗಳನ್ನು ಮುಂದುವರಿಸಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ಮಾನ್ಯ ನಮ್ಮ ನಿಮ್ಮೆಲ್ಲರ ಪ್ರೀತಿ ನಾಯಕ ಸನ್ಮಾನ್ಯ TB Jayachandra ಅವರ ಹುಟ್ಟುಹಬ್ಬವನ್ನ ಇವತ್ತಿನ ದಿನ ಆಚರಣೆ ಮಾಡ್ತೇವೆ. ಆಚರಣೆ ಅದ್ದೂರಿಯಾಗಿ ಮಾಡಬಾರ್ದು ಅನ್ನುವ ಅವರ ಉದ್ದೇಶ. ಅದಕ್ಕೆ ನಮ್ಮಿಂದ ದೂರ ಇದ್ದಾರೆ. ಅದ್ದೂರಿತನ ಎಲ್ಲಿಗೆ ಅಂದ್ರೆ ನಮ್ ನಾಯಕರು ಬಂದ್ರು ಅಂದ್ರೆ ಅದು ಒಂಥರ ಜನರಿಗೆ ಒಂಥರ ಹುಚ್ಚೆದ್ದು ಕುಣಿಯುವ ಒಂದು ಅಭ್ಯಾಸ. ಆ ಅದ್ದೂರಿತನ ನಮ್ಮ ತಂದೆಯವರಲ್ಲಿ ಇಲ್ಲ. ನಮಗೂ ಕೂಡ ಯಾವತ್ತೂ ಕೂಡ ನಾವು ಬರ್ಡೇ ಆಚರಣೆ ಆಗ್ಲಿ ನಮ್ಮ ತಂದೆಯವ್ರದ್ದು ಯಾವತ್ತೂ ನಾವು ಸಣ್ಣವರಿಂದನೂ ಮಾಡ್ಕೊಂಡು ಬಂದಿಲ್ಲ. ಯಾಕೆಂದ್ರೆ ಅತೀವ ಬಡತನದಲ್ಲಿ ಹುಟ್ಟು ಬಂದಂತ ನಮ್ಮ ತಂದೆಯವರು ಈ ಮಟ್ಟಕ್ಕೆ ಈ ಬಡ ಜನರೇ ಅವರನ್ನ ಬೆಳೆಸಿದಂತದ್ದು. ಆದ್ರಿಂದ ಅದ್ದೂರಿತನದಿಂದ ದೂರ ಉಳಿಯುವಂತ ಏನು ಒಂದು ಸ್ವಭಾವ ನಮ್ಮ ತಂದೆಯವ್ರದ್ದು. ಆದ್ರಿಂದ ಇವತ್ತು ಅವರು ದೇವಸ್ಥಾನಕ್ಕೆ ಅವರು ಹೋಗಿದ್ದಾರೆ. ಒಂದಿನ ರೆಸ್ಟ್ ಕೊಟ್ಟಂಗ ಆಗಿದೆ ಅಷ್ಟೇನೆ. ಆದ್ರಿಂದ ಅಷ್ಟೇ ಅಲ್ಲದೆ ನಾವು ಕೂಡ ಅದ್ದೂರಿತನ ಮಾಡಬಾರ್ದು, ಬಹಳಷ್ಟು ಒಂದ್ ಸರಳವಾಗಿ ಆಚರಣೆ ಮಾಡ್ಬೇಕು. ಆಚರಣೆ ಜೊತೆಗೆ ನಮ್ಮ ನಾಯಕರು ಏನಿದ್ದಾರೆ ಅವರು ಮಾಡಿದಂತ ಕಾರ್ಯಗಳು ಮೆಲ್ಕ್ ಹಾಕ್ಬೇಕು ಅನ್ನೋ ಒಳ್ಳೆ ಉದ್ದೇಶದಿಂದ ನಾವೆಲ್ಲ ಯುವಕರು ಬಂದಿದ್ದೇವೆ ಒಂದು. ಆಮೇಲೆ ತಮ್ಮ ಮಹಿಳೆಯರಿಗೆ, ಯಾಕೆಂದ್ರೆ ನೋಡಿ ಸಮಾಜದಲ್ಲಿ ಮಹಿಳೆಯರು ಚೆನ್ನಾಗಿದ್ರೆ ಸಮಾಜ ಚೆನ್ನಾಗಿರುತ್ತೆ. ನಾವು ಮಹಿಳೆಯರನ್ನ ಎಷ್ಟು ಗೌರವದಿಂದ ನೋಡ್ಕೊಳ್ತೇವೋ ಅದೇ ರೀತಿಯಾದಂತ ಗೌರವ ಸಮಾಜಕ್ಕೆ ಬರ್ತದೆ. ಆದ್ರಿಂದಲೇ ನಮ್ಮ ಸರ್ಕಾರದ ಕಾರ್ಯಕ್ರಮಗಳು ನೀವು ನೋಡಿದ್ರೆ ಎಲ್ಲ ಮಹಿಳೆಯರ ಒಂದು ಮೇಲೆತ್ತುವಂತ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದಾರೆ. ನಿಮಗೆ ಏನ್ ಹೇಳಿ, ಫ್ರೀ ಬಸ್ಸಿಂದ ಆಗಿರ್ಬೋದು ಅಥವಾ ಗೃಹಲಕ್ಷ್ಮದ ಕಾರ್ಯಕ್ರಮಗಳಾಗಿರ್ಬೋದು. ಅದೇ ರೀತಿಯಾಗಿ ಇವತ್ತಿನ ದಿನ ನಮ್ಮ ತಂದೆಯವರ ಹುಟ್ಟಿದ ಹಬ್ಬದಿಂದ ಒಂದು ಪುಟ್ಟದೊಂದು ಕಾರ್ಯಕ್ರಮ, ತವರು ಮನೆ ಉಡುಗೊರೆ ಅಂತ ಹೇಳಿ ಒಂದು ಹೆಸರು ಕೊಟ್ಟು ನನ್ನ ಸ್ನೇಹಿತರು ಶಿವಚಂಗ ಅವರು ಇವತ್ತಿನ ದಿನ ಪ್ರೇರೇಪಣೆಯಿಂದ ಮಾಡ್ತಾ ಇದ್ದೇವೆ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗುರು ಹಿರಿಯರಿಗೂ ನಮಸ್ಕರಿಸ್ತಾ, ಈ ದಿನ ನಮ್ಮ ತಂದೆಯವರ ಹುಟ್ಟದ ಹಬ್ಬವನ್ನ ನಾವು ಆಚರಿಸ್ತಾ ಇದ್ದೇವೆ. ನಾನು ವಿಶೇಷವಾಗಿ ಏನ್ ಹೇಳ್ಬೇಕು ಅಂತ ಇದ್ದೇನೆ ಅಂತಂದ್ರೆ, ಸನ್ಮಾನ್ಯ ಜಯಚಂದ್ರ ಅವರು ಯಾವತ್ತು ಒಬ್ಬ ಕನಸುಗಾರ. ಪ್ರಾಯಶಃ ನಾವು ಅವ್ರ ಮಕ್ಕಳಾಗಿ ಆ ಮಟ್ಟಕ್ಕೆ ಬೆಳಿತೀವಿ, ಆ ಮಟ್ಟಕ್ಕೆ ಹೆಸರು ತಗೊಳ್ತೀವಿ ಅಂತೇಳಿ ನನಗೇನು ಅನ್ಸೋದಿಲ್ಲ. ಯಾಕಂದ್ರೆ ನಾವು ಈ ಜನರೇಷನ್, ಈ ಯುಗದ ಯುವಕರು. ಆದ್ರೆ ಸನ್ಮಾನ್ಯ ಏನು ದೇವರಾಜ ಅರಸ ಅವರ ಕಾಲದಿಂದನೂ 1978ರಿಂದನೂ ಅವರು ರಾಜಕಾರಣವನ್ನು ಮಾಡ್ತಾ, ಆ ದಿನ ಏನು ಅವರು ಕನಸುಗಳನ್ನ ಕಂಡಿದ್ರು ಅದನ್ನ ನನಸು ಮಾಡ್ಕೊಂತಾನೇ ಹೋರಾಟವನ್ನ ಮಾಡ್ಕೊಳ್ತಾನೆ ಬಂದಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗಿಂತಲೂ ನಮ್ಮ ತಂದೆಯವರು ಸೀನಿಯರು. 1900 ಇದು ನಮ್ಮ ಹೆಮ್ಮೆ, ಯಾಕೆಂದ್ರೆ ನೀವು ಬೆಳೆಸಿದಂತ ಕಂದ ನಮ್ಮ ಜಯಚಂದ್ರ. ಆದ್ರಿಂದ 1978ರಲ್ಲಿ ಯಾವಾಗ ಅವರು ಮೊದಲನೇ ಬಾರಿ ಶಾಸಕರಾಗಿದ್ರು, ಅವತ್ತಿನ್ನೂ ಸನ್ಮಾನ್ಯ ಸಿದ್ದರಾಮಯ್ಯನವರು ಶಾಸಕರಾಗಿರ್ಲಿಲ್ಲ. ಅವಾಗ ನಮ್ಮ ತಂದೆಯವರ ರೂಮಿಗೆ ಬಂದು ಕುಳಿತುಕೊಳ್ತಿದ್ರು ಸಿದ್ದರಾಮಯ್ಯನವರು. ಆದ್ರಿಂದ ಅವರ ಬಾಂಧವ್ಯ ಇವತ್ತಲ್ಲ, 50 ವರ್ಷದ ಹಳೆಯ ಬಾಂಧವ್ಯ.
ಅವರು ಬರ್ತಡೇ ಪ್ರಯುಕ್ತ ಅವ್ರಿಗೆ ಬಾಗ್ನ ಕೊಡಕ್ಕೋಸ್ಕರ ಇದೊಂದು ವಿನೂತನ ಕಾರ್ಯಕ್ರಮವನ್ನು ನಿಮ್ಮೂರಲ್ಲೇ ಹಮ್ಮಿಕೊಂಡಿದ್ವಿ. ನಾನು ರಂಗರಾಜ್ ಅವ್ರಿಗೆ ಫೋನ್ ಮಾಡಿದೆ, ಆಮೇಲೆ ಸತ್ಯಣ್ಣವ್ರಿಗೆ ಫೋನ್ ಮಾಡಿದೆ, ಅಣ್ಣ ಹಿಂಗೆ ನಿಮ್ಮೂರಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು, ಬರ್ತಾ ಇದೀವಿ ಅಂತ. ಅವರು ತುಂಬ ಹೃದಯದಿಂದ ಒಪ್ಪಿ ಬನ್ನಿ ಮಾಡಿ, ಇಲ್ಲೇ ಮಾಡಿ ಕಾರ್ಯಕ್ರಮ ಅಂತ ಹೇಳಿದ್ರು. ಇದು ಜಯಚಂದ್ರ ಸಾಹೇಬ್ರು ಈ ತಾಲೂಕಿಗೆ ತುಂಬಾ ಒಂದಲ್ಲ ಒಂದು ತರ ಇವತ್ತು ಏನು ನಮ್ಮ ತಾಲೂಕು ಈ ಮಟ್ಟಕ್ಕೆ ಅಭಿವೃದ್ಧಿ ಆಗ್ಬೇಕು, ಒಂದು ನೀರಾವರಿ ಆಗ್ಬೇಕು ಅಂದ್ರೆ ಜಯಚಂದ್ರ ಸಾಹೇಬ್ರ ಕೊಡುಗೆ ಮಹತ್ವವಾದದ್ದು. ನೀನುಟ್ಟಿ ಯಾರಿಗಾದೆ ಎಲೆ ಮಾನವ ಎಂಬ ನಾಣ್ಣುಂಟೆಯಂತೆ ಎಲ್ಲ ಹುಡ್ತಾರೆ, ಎಲ್ಲರೂ ಸಾಯ್ತಾರೆ. ಆದ್ರೆ ಏನಾದ್ರೂ ಒಂದು ಸಾಧನೆ ಮಾಡಿ, ಒಂದು ಸಾಧನೆ ಮಾಡ್ಬೇಕು ಅನ್ನೋದು ಛಲ ಇಟ್ಕೊಂಡು ಸುಮಾರು 48 ವರ್ಷಗಳ ಒಂದು ಸುದೀರ್ಘ ರಾಜಕೀಯ ಸೇವೆಯಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಒಂದು ನಮ್ಮ ತಾಲೂಕಿನ ಇಡೀ ರಾಜ್ಯದಲ್ಲಿ ಒಂದು ಮಾದರಿ ಕ್ಷೇತ್ರ ಮಾಡಕ್ಕೆ ಜಯಚಂದ್ರ ಸಾಹೇಬ್ರವರ ಶ್ರಮ ತುಂಬಾ ಅತಿ ಅಮೂಲ್ಯವಾದದ್ದು. ಯಾಕೆಂದ್ರೆ ಇವತ್ತು ಶಿರಾ ಕ್ಷೇತ್ರದಲ್ಲಿ ಎಲ್ಲಿ ನೋಡಿದ್ರು ಒಂದು ಮಿನಿ ವಿಧಾನಸೌಧ ಇರ್ಬೋದು, ಒಂದು ಶಿಕ್ಷಣ ಕ್ರಾಂತಿ ಮಾಡಿರು, ಶಿಕ್ಷಣ ಹಬ್ ಮಾಡಿ ಈಗ ತ್ರಿವೇಣಿ ಸಂಗಮ ಮಾಡ ಭದ್ರಾ ಮತ್ತೆ ಎತ್ತಿನಹೊಳೆ ಹೇಮಾವತಿ, ಇವತ್ತು ರೈತರೆಲ್ಲನ ಇಲ್ಲಿ ಗೂಳೆ ಹೋಗುವ ಸಂದರ್ಭ ಬಂದಿತ್ತು. ಯಾಕೆಂದ್ರೆ ಇವತ್ತು ನೀರಿಲ್ಲ ಅಂದ್ರೆ ಏನು ಮಾಡಕ್ ಆಗ್ತಿರ್ಲಿಲ್ಲ.
ಉದ್ಯೋಗ ಇರ್ತಿರ್ಲಿಲ್ಲ ಯುವಕರಿಗೆ. ಈ ತರ ಎಲ್ಲ ಬಹಳ ತೊಂದರೆ ಅನುಭವಿಸ್ಬೇಕಾಯ್ತು. ಅವರು ಇವತ್ತು ಈ ಹೇಮಾವತಿ ನೀರನ್ನು ಮದ್ಲೂರು ಮತ್ತೆ ಕಳ್ಳಂಬೆಳ್ಳ ಹಾಗೂ ಶಿರಾ ಕೆರೆಗೆ ನೀರ್ ತಂದ್ರು. ಹಾಗೆ ಈಗ ತ್ರಿವೇಣಿ ಸಂಗಮ ಮಾಡಕ್ ಹೊರಟಿದ್ದಾರೆ. ಎಲ್ಲಿ ಇದು ಭದ್ರಾ ಮತ್ತೆ ಎತ್ತಿನಹೊಳೆ ಈ ಎರಡು ಹೇಮಾವತಿ ಮೂರುನು ಒಂದು ತ್ರಿವೇಣಿ ಸಂಗಮದ ಕನಸುಗಾರರಾಗಿ ಹೊರಟಿದ್ದಾರೆ. ಆ ಕೆಲಸ ಈಗ ಪ್ರೋಗ್ರೆಸ್ ಅಲ್ಲಿ ಇದೆ, ಅದು ಬೇಗ ಆಗುತ್ತೆ. ನಮ್ದು ಮಂಡ್ಯ ರೀತಿ ಭಾಗದಲ್ಲಿ ಯಾವ ತರ ಇದೆ ನೀರಾವರಿ ಇದೆ, ಆ ಟೈಪ್ ನಮ್ಮ ತಾಲೂಕು ನೀರಾವರಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇವತ್ತು ಇಂಡಸ್ಟ್ರಿಯಲ್ ಏರಿಯಾ ತಂದಿದ್ದಾರೆ, ಇವತ್ತು ರಸ್ತೆಗಳು, ಆಮೇಲೆ ಶಿರಾ ಒಂದು ಅಭಿವೃದ್ಧಿ ಪಥದಂತ ಈಗ ಇದು ಬೇರೆ ಏರ್ಪೋರ್ಟ್ ಬೇರೆನೆ ಇನ್ನೂ ನಡೀತಾ ಇದೆ ಡಿಸ್ಕಷನ್. ಇದೆಲ್ಲ ಅವರ ಒಂದು ಅವಿಶ್ರಮ ಶ್ರಮದಿಂದ ಇವತ್ತು ನಮ್ ಶಿರಾ ಒಂದು ಅಭಿವೃದ್ಧಿ ಆಗಿದೆ. ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲೆಂದು ಅವ್ರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ, ಅವ್ರಿಗೆ ಒಳ್ಳೇದಾಗ್ಲಿ, ಭವಿಷ್ಯದಲ್ಲಿ ಅವರು ಮಂತ್ರಿ ಆಗ್ಲಿ, ಸಿಎಂ ಆಗ್ಲಿ ಅಂತ ಬಯಸುತ್ತಾ ನನ್ನ ಎರಡು ಮಾತು.